ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸೃಷ್ಟಿ ಹುಲಿಕಟ್ಟಿ. ಈ ದಿನ ನಾವು ಒಂದು ನೀತಿ ಕಥೆಯನ್ನು ತಿಳಿಯೋಣ. ರಾಮ ಮತ್ತು ರಹೀಮ ಎಂಬ ಇಬ್ಬರು ಪ್ರಾಣ ಸ್ನೇಹಿತರಿರುತ್ತಾರೆ. ಅವರು ಬೇಸಿಗೆ ಕಾಲದಲ್ಲಿ ಹೊಳೆಯಲ್ಲಿ ಈಜಾಡಲಂತ ಹೋಗುತ್ತಿರುತ್ತಾರೆ. ಅವಾಗ ದಾರಿಯ ಮಧ್ಯದಲ್ಲಿ ಒಂದು ಪುಟ್ಟ ಜಗಳವಾಗುತ್ತದೆ. ಅವಾಗ ರಾಮ ರಹೀಮನ ಕಪಾಳಕ್ಕೆ ಪಡ್ಡನಿಗೆ ಹೊಡಿತಾನಂತೆ. ಅವಾಗೆ ರಹೀಮ ಮರಳ ಮ್ಯಾಗೆ ಬೀಳುತ್ತಾನಂತೆ. ಬಿದ್ದಾಗ ಬರೀತಾನಂತೆ, ನನ್ನ ಸ್ನೇಹಿತ ಇವತ್ತು ನನ್ನ ಕಪಾಳಕ್ಕೆ ಹೊಡೆದ ಅಂತ ಬರೀತಾನಂತೆ. ಅವಾಗ ಮುಂದೆ ಹೋಗ್ತಾ ಇರ್ತಾರಂತೆ. ಅವಾಗ ರಾಮನಿಗೆ ಈಜಾಡಕ್ಕೆ ಬರ್ತತಂತೆ, ರಹೀಮನಿಗೆ ಈಜಾಡಕ್ಕೆ ಬರುವುದಿಲ್ಲಂತೆ. ಅವಾಗ ರಹೀಮ ಮುಳುಗ್ತಾ ಇರ್ತಾನಂತೆ. ರಾಮ ಹೋಗಿ ರಹೀಮನ ಕಾಪಾಡಿ ದಂಡೆ ಮೇಲೆ ಕೂರಿಸ್ತಾನಂತೆ. ಅವಾಗ ಬಂಡೆಗಲ್ ಮೇಲೆ ರಹೀಮ ಕೆತ್ತುತ್ತಾನಂತೆ, ನನ್ನ ಸ್ನೇಹಿತ ಇವತ್ತು ನನ್ನ ಜೀವ ಉಳಿಸಿದ ಅಂತ ಕೆತ್ತುತ್ತಾನಂತೆ. ಅವಾಗ ರಾಮ ಕೇಳ್ತಾನಂತೆ, ಆಗ್ಲೇ ನಿನ್ನ ಕಪಾಳಕ್ಕೆ ಹೊಡೆದಾಗ ಮರಳು ಮ್ಯಾಗ ಬರ್ದಿ, ಈಗ ನಿನ್ನ ಜೀವ ಉಳಿಸಿದಾಗ ಬಂಡೆಗಲ್ ಮೇಲೆ ಕೆತ್ತಾ ಇದ್ದೀಯಲ್ಲ ಯಾಕೆ ಅಂತ ಕೇಳ್ತಾನಂತೆ. ಅವಾಗ ರಹೀಮ ಹೇಳ್ತಾನಂತೆ, ಕೆಟ್ಟದ್ದನ್ನು ಮರಳಿನೊಳಗೆ ಅಳಿಸಿ ಹೋಗಲಿ ಅಂತ ನಾನು ಮರಳ ಮ್ಯಾಗೆ ಬರದೆ, ಒಳ್ಳೆಯದನ್ನು ಶಾಶ್ವತವಾಗಿ ಹಂಗೆ ಇರಲಂತೂ ಬಂಡೆಗಲ್ ಮೇಲೆ ಕೆತ್ತಿದೆ. ಈ ನೀತಿ ಕಥೆಯ ಅರ್ಥ, ಕೆಟ್ಟದ್ದನ್ನು ಮರೆತು ಬಿಡಬೇಕು, ಒಳ್ಳೆಯದನ್ನು ಶಾಶ್ವತವಾಗಿ ನೆನಪಿನೊಳಗೆ ಇಟ್ಟುಕೊಳ್ಳಬೇಕು.